Hello guys, welcome back our YouTube channel. So ಬೆಳಗಿನ ಶುಭೋದಯಗಳು ಎಲ್ಲರಿಗೂ. ಆಲ್ರೆಡಿ ನಾನು ಎದ್ದು 3 ಗಂಟೆಗೆ ಎದ್ದೆ. ಟೈಮ್ ಇವಾಗ ನೋಡಿ 4 ಗಂಟೆ 28 ನಿಮಿಷ. ಇವಾಗ 4:30ಗೆ ಒಂದು ಪಿಕಪ್ ಐತೆ ಏರ್ಪೋರ್ಟಿಗೆ, ತೋರಿಸ್ತೀನಿ ನೋಡಿ. ಹಾಂ, ಸೊ ಅದನ್ನು ಡ್ರಾಪ್ ಮಾಡಬೇಕು. ಇಲ್ಲಿ ಬಂದರೆ CNG ಬೇರೆ 2 ಪಾಯಿಂಟ್ ಐತೆ ನೋಡಿ, 2 ಪಾಯಿಂಟ್ CNG ಐತೆ. ಸೊ ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ಹೋಗೇ ಹೋಗುತ್ತೆ ಅನ್ನೋ ಒಂದು ಧೈರ್ಯ ಐತೆ. ಸೊ ಹೆಂಗಿದ್ರು ಬ್ಯಾಕ್ ಗೇಟಿಂದ ಹೋಗೋದಲ್ವ, ಸೊ ಹೋಗುತ್ತೆ ಅಂತ ಹೇಳ್ಕೊಬೋದು. ನೋಡೋಣ, ಹೋಗಿ ಡ್ರಾಪ್ ಮಾಡಿಬಿಟ್ಟು ಒಂದು 5:30 6 ಗಂಟೆಗೆಲ್ಲ ಡ್ರಾಪ್ ಆಗ್ಬೋದು. ಸೊ ಡ್ರಾಪ್ ಆದಮೇಲೆ ಡ್ಯೂಟಿ ಸಿಕ್ಕರೆ ಎತ್ಕೊಂಡು ಮತ್ತೆ ಬರೋಣ, ಇಲ್ಲಾಂದರೆ ಖಾಲಿ ಬರೋ ಥರನೇ ಐತೆ, ಇದೈತಲ್ಲ ಅದೇ ಥರ ಖಾಲಿ ಬಂದ್ಬಿಡೋಣ. ಆಲ್ರೆಡಿ ನಾನು 3 ಗಂಟೆಗೆ ಎದ್ದು ಒಂದು 4 ಡ್ಯೂಟಿ ಮಾಡಿದೆ, ಒಂದು 500 ರೂಪಾಯಿ ಅರ್ನಿಂಗ್ಸ್ ಮಾಡಿದ್ದೀನಿ, ಅದು ನೆನೆಗೆ ಸೇರ್ಕೊಂಡೈತೆ. ಸೊ ತೋರಿಸ್ತೀನಿ ನೋಡಿ ಅದನ್ನು. ಲಾಸ್ಟ್ ವೀಡಿಯೋದಲ್ಲಿ ಡ್ರಾಪ್ ಆದಾಗ 2700 ಸಮಥಿಂಗ್ ಇತ್ತು, ಈಗ ನೋಡಿ 3094 ರುಪೀಸ್ ಐತೆ ಟೋಟಲ್ಲು. ಸೊ ಇವತ್ತಿಂದು 0 ಇದೇ ಫಸ್ಟ್ನೇ ಡ್ಯೂಟಿ ಇವತ್ತಿಂದ, ಯಾಕೆಂದರೆ 4 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಊಬರಲ್ಲಿ. ಸೊ ಹಂಗಾಗಿ ಇವತ್ತಿಂದು ಫಸ್ಟ್ನೇ ಡ್ಯೂಟಿ ಇದು. 785 ರೂಪಾಯಿ ಬಿದ್ದೈತೆ ನೋಡಿ, ತೋರಿಸ್ತೀನಿ, ಸ್ಕ್ರೀನ್ಶಾಟ್ ತೆಕ್ಕೊಂಡಿದ್ದೀನಿ. ಆನ್ಲೈನ್ ಪೇಮೆಂಟ್ ಆದರೆ ಊಬರಲ್ಲಿ ಜಾಸ್ತಿ ಕೊಡ್ತಾರೆ ಅನ್ನೋದಕ್ಕೆ ಇದೇ ಕಾರಣ ನೋಡಿ. 785 ರೂಪಾಯಿ, 47 ಕಿಲೋಮೀಟ್ರ್ ತೋರಿಸ್ತೈತೆ. ನಾನು ಆ ರೂಟಲ್ಲಿ ಹೋಗಲ್ಲ, ಇಲ್ಲಿ ಬ್ಯಾಕ್ ಗೇಟಿಂದ ಹೋಗ್ತೀನಿ 42 ಕಿಲೋಮೀಟ್ರು. ಸೊ ನೋಡಿದ್ರಲ್ಲ, ಎಲ್ಲರೂ ಕೆಲವೊಬ್ಬರು ಆನ್ಲೈನ್ ಪೇಮೆಂಟ್ ಅಂದ ತಕ್ಷಣ ಎತ್ಕೊಳ್ಳಲ್ಲ. ಸೊ ಆನ್ಲೈನ್ ಪೇಮೆಂಟಲ್ಲೇ ಜಾಸ್ತಿ ರೈಟ್ ಕೊಡೋದು. ಬನ್ನಿ ಹೋಗಿ ಡ್ರಾಪ್ ಮಾಡಿಬಿಟ್ಟು ಮಧ್ಯದಲ್ಲಿ CNG ಹಾಕ್ಸ್ಕೋಬೇಕು. CNG ಹಾಕ್ಸ್ಕೊಂಡು ಹೋಗಿ ಬೇಗ ಡ್ರಾಪ್ ಮಾಡಿಬಿಟ್ಟು ಡ್ಯೂಟಿ ಸಿಕ್ಕಿದ್ರೆ ಎತ್ಕೊಂಡು ಬರೋಣ, ಇಲ್ಲ ಅಂದರೆ ಸಿಟಿ ಒಳಗಡೆ ಬಂದ್ಬಿಡೋಣ ಖಾಲಿ ಬ್ಯಾಕ್ ಗೇಟಿಂದ. ಮತ್ತೆ ಸಿಗ್ತೀನಿ. ಒಂದು ಪಾಯಿಂಟ್ ಬ್ಲಿಂಕ್ ಆಗ್ತಿತ್ತು ಗೈಸ್, ಹೆಂಗೋ ಸದ್ಯ ಬಂದ್ಬಿಟ್ಟೆ ಅಲ್ಲಿಂದ ಇಲ್ಲಿವರೆಗ. ನೋಡಿ ಪ್ರೆಸರ್ ಬಂದು 200 ಐತೆ. ಒಂದೇ ಒಂದು ಪಾಯಿಂಟ್ ನೋಡಿ, ಹತ್ತತ್ರ ಆಲ್ರೆಡಿ 21 ಕಿಲೋಮೀಟ್ರ್ ಬಂದಿದ್ದೀನಿ ನಾನು ಅಲ್ಲಿಂದ. ಜಸ್ಟ್ ಮಿಸ್ಸು, ಇನ್ನೇನು ಒಂದು 100 ಮೀಟರ್ಸ್ ಇದ್ದಂಗೆ ಬ್ಲಿಂಕ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಪುಣ್ಯಕ್ಕೆ ಹೆಂಗೋ ಬಂದ್ಬಿಟ್ಟೆ ಗೈಸ್, ಇಲ್ಲಾಂದರೆ ಸುಮ್ಮನೆ ಕೈಯಿಂದ ಪೆಟ್ರೋಲ್ ಹಾಕೊಂಡು ಹೋಗ್ಬೇಕಾಗದು. ಈಗ ಏನಾಗ್ತಿರ್ಲಿಲ್ಲ, ಕಾರಲ್ಲಿ ಇರ್ತಿತ್ತು, ಬಟ್ ಆದರೂ ಸುಮ್ಮನೆ ವೇಸ್ಟ್ ಆಗೋದಲ್ಲ, ಈ ಡ್ಯೂಟಿ ಮಾಡೋದು ವೇಸ್ಟ್ ಆಗೋದು. ನೋಡಿ ಈಗ ಎಷ್ಟು ಹಿಡಿಯುತ್ತೆ ಅಂತ. ಫುಲ್ಲು ಖಾಲಿಯಾಗಿತ್ತು ಬ್ಲಿಂಕ್ ಆಗೋ ಟೈಮ್ಗೆ. ಈಗ 200 ಪ್ರೆಸರ್ ಐತೆ, ಕರೆಕ್ಟಾಗಿ ಎಷ್ಟು ಹಿಡಿಯುತ್ತೆ ಅಂತ ಗೊತ್ತಾಗುತ್ತೆ ನೋಡಿ ಇವಾಗ.
ಈ ಬಂಕಲ್ಲಿ ಒಳ್ಳೆ ಮೈಲೇಜ್ ಬರುತ್ತೆ ಗೈಸ್, ನೋಡ್ಕೊಳ್ಳಿ. ವೈಟ್ ಫೀಲ್ಡಿಂದ ಬ್ಯಾಕ್ ಗೇಟಲ್ಲಿ ಹೋಗ್ಬೇಕಾದ್ರೆ ಏರ್ಪೋರ್ಟಿಗೆ ಭಾರತ್ ಪೆಟ್ರೋಲ್ ಬಂಕಲ್ಲಿ ಐತೆ ಇದು CNG. ಇದು ಗೈಲ್ CNG ಬಂಕೆ, ಬಟ್ ಒಳ್ಳೆ ಮೈಲೇಜ್ ಬರುತ್ತೆ ನೋಡಿ. 750ವರೆಗೆ ಹಿಡಿಬೋದು ನನ್ನ ಪ್ರಕಾರ. 735 ಗೈಸ್. ಆಯ್ತಾ ಬ್ರದರ್, ಹತ್ತು ಬಿಡಿ. ಸೊ ಗೈಸ್, ಏರ್ಪೋರ್ಟಿಗೆ ಡ್ರಾಪ್ ಆಯಿತು. ನೋಡೋಣ ಇವಾಗ ಡ್ಯೂಟಿ ಕೊಡ್ತಾರ ಇಲ್ಲ ಅಂತ. ನೋಡಿ, 747. ನೆನ್ನೆನೂ ಸೇಮ್ ಅರ್ನಿಂಗ್ಸು ಸೇಮ್ ಟೈಮು, ಇವತ್ತು same earnings same time. Terminal 1ಗೆ drop ಆಯಿತು. ಯಾವ ಥರ ಐತೆ ನೋಡಿ ವ್ಯೂ ಬೆಳಗ್ಗೆ ಟೈಮು. ಅವ್ರು ಟೋಕನ್ ಕೊಟ್ಬಿಟ್ರು ಗೈಸ್, 281 ಅದು. ಈಗ ಹೊರಗಡೆ ಹೋಗ್ತಾ ಇರೋದು ಅಂದರೆ ಹೋಗ್ತಾ ಇರೋದು ಖಾಲಿ. CNGನೂ ಹಾಕ್ಸಾಗೈತೆ, ಇನ್ನೇನಿಲ್ಲ, ಆರಾಮಾಗಿ ಹೊರಗಡೆ ಹೋಗ್ಬಿಡೋಣ. ಬೇಗೂರು ಸೈಡೇ ಹೋಗೋಣ. ನೆನ್ನೆ ಡ್ಯೂಟಿ ಸಿಕ್ಕಿತ್ತು ಅಲ್ಲಿಂದ, ಸೊ ಇವತ್ತು ಹಂಗೆ ಸಿಗುತ್ತಾ ಅಂತ ನೋಡೋಣ. ಈ ಕಡೆ ಚಿಕ್ಕಜಾಲ ಸೈಡು ಡ್ಯೂಟಿ ಸ್ಟಾರ್ಟ್ ಆಗೋದು ಲೇಟು ಬೆಳಗ್ಗೆ ಟೈಮು. ಸೊ ಹಂಗಾಗಿ ಬೇಗೂರು ಸೈಡ್ ಹೋಗ್ಬಿಡೋಣ, ಬಾಗ್ಲೂರು ಸೈಡು, ಬೇಗೂರೆಲ್ಲ. ಇದು ಅಂದರೆ ಎಷ್ಟು ಭಯ ಆಗಿತ್ತು ಅಂದರೆ ನಿಜ ಹೇಳ್ಬೇಕಂದ್ರೆ, ಇನ್ನೊಂದು 100 ಮೀಟರ್ಸ್ ಇದ್ದಂಗೆ CNG blink ಆಗಕ್ಕೆ ಸ್ಟಾರ್ಟ್ ಆಯಿತು. ಪೆಟ್ರೋಲು ಇರಲಿಲ್ಲ, CNGನೂ ಇರಲಿಲ್ಲ. ಏನೋ ಮಿಸ್ ಆಗಿ ಖಾಲಿ ಆಗ್ಬಿಟ್ಟಿದ್ರೆ ಮುಗ್ದೋಯ್ತಿತ್ತು ಕಥೆ, ಗೋವಿಂದ ಗೋವಿಂದ ಆಗೋಗ್ತಿತ್ತು. ಪರವಾಗಿಲ್ಲ, ಹೆಂಗೋ ಸದ್ಯ ಹೋಯ್ತು ಗೈಸ್ ಅಲ್ಲಿವರೆಗೆ. ಹತ್ತತ್ರ ಅಲ್ಲಿ 2 ಪಾಯಿಂಟ್ ಅಂತ ಹೇಳಿದ್ನಲ್ಲ, ಸ್ವಲ್ಪ ಒಂದು 2 ಕಿಲೋಮೀಟ್ರ್ ಬರ್ತಿದಂಗೆ ಒಂದು ಪಾಯಿಂಟ್ ಖಾಲಿ ಆಗ್ಬಿಡ್ತು. ಒಂದು ಪಾಯಿಂಟ್ CNGಲಿ ಹತ್ತತ್ರ ಆಲ್ಮೋಸ್ಟ್ ಒಂದು 20 ಡ್ಯೂಟಿ ಕೊಟ್ಬಿಟ್ರು ಗೈಸ್ ಟರ್ಮಿನಲ್ 2. ಅಬ್ಬಬ್ಬ ಲಾಟ್ರಿ. ಬೆಳಗ್ಗೆ ಎದ್ದು ಯಾರ ಮುಖ, ನಮ್ಮ ಬಾಸ್ ಮುಖ ನೋಡಿದೆ ಗೈಸ್. ಹಂಗಾಗಿ 280 ಟೋಕನ್ ಇದ್ರು ಡ್ಯೂಟಿ ಕೊಟ್ಬಿಟ್ಟವ್ರೆ. ಮತ್ತೆ ಪಿಕಪ್ ಮಾಡೋಣ, ಅಲ್ಲಿ ಮೂಮೆಂಟ್ ಇರಲ್ಲ ಅನ್ಕೋತೀನಿ ನನ್ನ ಪ್ರಕಾರ. ಹೆಂಗೋ ಒಂದು ಖಾಲಿ ಹೋಗೋದ್ರ ಬದಲು ಅಟ್ಲೀಸ್ಟ್ ಪಿಕಪ್ ಆದ್ರೂ ಮಾಡ್ಕೊಬಿಡೋಣ. ಡ್ಯೂಟಿ ಬಂದಿದ್ದು ಆಶ್ಚರ್ಯ ನನಗೆ. 281 ಟೋಕನ್ ಇತ್ತು, 6 ಡ್ಯೂಟಿ ಕೊಟ್ಬಿಟ್ಟವ್ರೆ. ಯಾಕೆ ಅಂದರೆ ಗೈಸ್, ನಾನು ಡೈಮಂಡಲ್ಲಿದ್ದೀನಿ, ಡೈಮಂಡ್ ಡ್ರೈವರ್ ನಾನು. ಸೊ ಹಂಗಾಗಿ ಡ್ಯೂಟಿ ಕೊಟ್ಟವ್ರೆ ಅಂತ ಅನ್ಕೊಳ್ಳೋಣ. ಪ್ರತಿ ಸಲ ಖಾಲಿ ಹೋಗ್ತಾ ಇದ್ರೆ ಏನಾಗುತ್ತೆ ಅಂದರೆ ಡ್ಯೂಟಿ ಕೊಡಲ್ಲ ಆಲ್ಮೋಸ್ಟ್. ಈಗ ನೋಡಿ, ನಾನು ಒಂದು 2-3 ಸಲ ಕಂಟಿನ್ಯೂಸ್ ಆಗಿ ಡ್ಯೂಟಿ ಪಿಕಪ್ ಮಾಡ್ಕೊಂಡು ಹೋದ್ರೆ, ಅವರು ಡ್ಯೂಟಿ ಕೊಟ್ಟ ತಕ್ಷಣ ಪಿಕಪ್ ಮಾಡ್ಕೊಂಡು ಹೋದ್ರೆ ಇಮಿಡಿಯೇಟ್ ಡ್ಯೂಟಿ ಕೊಟ್ಬಿಡ್ತಾರೆ ಬರ್ತಿದ್ದಂಗೆ. ಸೊ ಎಲ್ಲರಿಗೂ ಅಷ್ಟೇ ಹೇಳ್ತಿರೋದು.
ನಾವು ಡ್ಯೂಟಿ ತಗೋ ಅವ್ರು ಕೊಟ್ಟರು ಡ್ಯೂಟಿ ಕೊಡೋದಲ್ಲೇ ಬೇಡ ಅಂತ ನಾವೆಲ್ಲ ಬಿಟ್ಟರೆ ಸೊ ಹಂಗೆ ಆಗೋದು, ಟೋಕನ್ ತೋರಿಸ್ಬಿಡ್ತಾರೆ. ಇವಾಗ ನಾನು ಖಾಲಿ ಹೋಗ್ತಿದ್ದೆ, ಜಸ್ಟ್ ಮಿಸ್ ಒಂದು ರೋಡ್ ಏನೋ ಮಿಸ್ ಆಯಿತು ಅಂದರೆ ಟರ್ನ್ ಹಾಕೋ ಬರ್ಬೇಕಾಯ್ತು ಒಂದು 2 ಕಿಲೋಮೀಟ್ರು. ಪುಣ್ಯಕ್ಕೆ ಹೆಂಗೋ ಇಲ್ಲೇ ಡ್ಯೂಟಿ ಕೊಟ್ಬಿಟ್ರು. ನೋಡಿ, ಟರ್ಮಿನಲ್ 2ಗೆ ಹೋಗೋದು. ಸ್ವಲ್ಪ ಜನ ಕನ್ಫ್ಯೂಸ್ ಆಗ್ತೀರಲ್ಲ, ಈ ಕಡೆ ಲೆಫ್ಟು ಆರಾಮಾಗಿ ನೀವು ಬೋರ್ಡ್ ನೋಡ್ಕೊಂಡ್ರೆ ಸಾಕಾಗಿ ಗೊತ್ತಾಗ್ಬಿಡುತ್ತೆ. ಡ್ರಾಪ್ ಅಪ್ ಮತ್ತು ಪಿಕಪ್ ಅಂತ ಐತಲ್ಲ, ಇದು ಲೆಫ್ಟ್ ಹೋದರೆ ಡ್ರಾಪ್ಗೆ ಹೋಗ್ತದೆ, ರೈಟ್ಗೆ ಹೋದರೆ ಪಿಕಪ್ಗೆ ಹೋಗ್ತದೆ. ನೋಡಿ, ಇವಾಗ 5:55ಕ್ಕೆ ನಾನು ಕ್ಯೂವಿಗೆ ಬಂದು ನಿಂತಿದ್ದೀನಿ. ನೋಡಿ, ತೋರಿಸ್ತೀನಿ, 5:55ಕ್ಕೆ. ಸೊ ಎಷ್ಟೊತ್ತಿಗೆ ಎಕ್ಸಿಟ್ ಆಗ್ತೀನಿ ಅನ್ನೋದೊಂದು ವಿಡಿಯೋ ತೋರಿಸ್ತೀನಿ ನೋಡಿ ಲಾಸ್ಟ್ನಲ್ಲಿ. ಅಷ್ಟೊಂದು ಲೇಟ್ ಆಗುತ್ತೆ ಇಲ್ಲಿಂದ ಎಕ್ಸಿಟ್ ಆಗೋ ಟೈಮ್ಗೆ. ಅದೇ ಊಬರ್ ಕಂಫರ್ಟ್ ಅಂತ ಒಂದು ಬಿಟ್ಟಿದ್ದಾರೆ, ಇಲ್ಲಿದ ನೋಡಿ. ಬ್ಲೂ ಸ್ಮಾರ್ಟ್ ಜಾಗ ಇತ್ತು, ಅದನ್ನು ತೆಗೆದು ಊಬರ್ ಕಂಫರ್ಟ್ ಅಂತ ಬಿಟ್ಟಿದ್ದಾರೆ. ಅದರಲ್ಲೇನೋ ಒಂದು ಸ್ಟಿಕ್ಕರ್ ಇರಂಗಿಲ್ವಂತೆ, ಏನೋ ಅವ್ರ ಅಪ್ಪನ ಮನೆ ದುಡ್ಡು ಕೊಡ್ತಾರಲ್ಲ, ಅದಕ್ಕೆ ಅದ್ರ ಮೇಲೆ ಒಂದು ಸ್ಟಿಕ್ಕರ್ ಇರಂಗಿಲ್ವಂತೆ, ನಿಮ್ಮ ಫೋನ್ ನಂಬರು ಹಾಕಂಗಿರಲ್ವಂತೆ, ಫುಲ್ಲು ಕ್ಲೀನ್ ಆಗಿರ್ಬೇಕಂತೆ ಗಾಡಿ ಊಬರ್ ಕಂಫರ್ಟ್ ಅಂತ. ನೋಡಿ, ಕಾಯ್ಕೊಂಡು ನಿಂತವ್ರೆ, ಒಬ್ಬರೇ ಒಬ್ರು ಕಸ್ಟಮರ್ ಇಲ್ಲ. ಅವ್ನು ಯಾವನೋ ಊಬರ್ ಅನ್ ಬಂದು ಡೈಲಿ ಒಂದೊಂದು ಥರ ಮಾಡ್ತಾನೆ. ಸೊ ಅದನ್ನೆಲ್ಲ ನೀವು ನಂಬ್ಕೊಂಡು ಹೋದ್ರೆ ತೆಂಗಿನ ಚಿಪ್ಪು. ಪ್ರೀಮಿಯರ್ಗೆ ಇಲ್ಲದೆ ಇರೋದು ಅದೇನು ಊಬರ್ ಕಂಫರ್ಟಲ್ಲಿ ಕೊಡ್ತಾನೆ ಅಂತ ನನಗಂತೂ ಗೊತ್ತಿಲ್ಲ. ಊಬರ್ ಕಂಫರ್ಟ್ ಯಾರ್ಯಾರು ಮಾಡ್ತಾ ಇದ್ದೀರಾ, ಹೆಂಗೆ ಹೆಂಗೈತೆ ಪರ್ಫಾರ್ಮೆನ್ಸ್ ಅಂತ ಸ್ವಲ್ಪ ಹೇಳ್ರಪ್ಪ ನೋಡೋಣ, ವೀಡಿಯೋದಲ್ಲಿ ಕಮೆಂಟ್ ಮಾಡಿ. ಸೊ ಗೈಸ್, ನಾವೇ ನೋಡ್ಬಿಡೋಣ ಊಬರ್ ಕಂಫರ್ಟಿಗೆ ಎಷ್ಟು ರೈಡ್ ಕೊಡ್ತಾರೆ ಅಂತ. ಏನಂತೀರಾ? ಬನ್ನಿ ನೋಡ್ಬಿಡೋಣ, ಚೆಕ್ ಮಾಡೋದ. ಸೊ ನೋಡ್ತಾ ಇರ್ಬೋದು, ಇವಾಗ ಇಲ್ಲಿಂದ ನಾನು ಮಾರ್ತಳ್ಳಿಗೆ ಹೋಗ್ತೀನಿ ನೋಡಿ. ಮಾರತ್ತಹಳ್ಳಿ ಊಬರ್ ಗೋಗೆ 889, ಸೆಡಾನ್ಗೆ 1000, ಪ್ರೈಮ್ಗೆ 1248, ಊಬರ್ ಬ್ಲ್ಯಾಕು 1615. ಎಲ್ಲ ಐತೆ ಗೋ ರೆಂಟಲ್ಲು. ಕಂಫರ್ಟ್ ಅಬ್ಬಾ 1500 ರೂಪಾಯಿ ತೋರಿಸ್ತಾರೆ ಗೈಸ್, 1526. ಅದ್ರಲ್ಲಿ ಒಂದು 300ರಿಂದ 400 ರೂಪಾಯಿ ಕಮಿಷನ್ ತಗೊಂಡ್ರು 1000 ರೂಪಾಯಿ ಕೊಡ್ತಾರೆ. ಮಾರತ್ತಹಳ್ಳಿ ಇಲ್ಲಿಂದ 45, ಒಂದು 50 ಆಗ್ಬೋದು ಅಂದ್ಕೊಳ್ಳಿ, 45 50 ಆಗ್ಬೋದು, ಪರವಾಗಿಲ್ಲ. ಬಟ್ ಅದು ಇವಾಗ ಹೊಸ್ದಾಗಿ ಬಂದಿರೋದ್ರಿಂದ ಸೊ ಕಸ್ಟಮರ್ ಯಾರೂ ಲೈಕ್ ಮಾಡಲ್ಲ. ಇಲ್ಲೇ ಗೊತ್ತಾಗುತ್ತಲ್ಲ ನಿಮಗೆ ನೋಡಿ, ತೋರಿಸ್ತಾರೆ ಎಲ್ಲಿ ತೋರಿಸ್ತಾರೆ, ಊಬರ್ ಗೋ ಫಸ್ಟು ತೋರಿಸ್ತಾರೆ, ಸೆಡಾನು ಪ್ರೈಮು ಇವು ಮೂರು. ಇಲ್ಲಿ ಕಸ್ಟಮರ್ ಕೆಳಗಡೆ ಈ ಥರ ಸ್ಕ್ರೋಲ್ ಮಾಡಿ ಇಂಟರ್ಸಿಟಿ ಏನೈತೆ ಎಕಾನಮಿಲಿ ಇಂಟರ್ಸಿಟಿ ಸೈಡ್ ಕೆಳಗಡೆ ಫುಲ್ಲು ಸ್ಕ್ರೋಲ್ ಮಾಡಿದ್ರೆ ಲಾಸ್ಟ್ನಲ್ಲಿ ಇರೋದು ಪ್ರೀಮಿಯಂ ಕಂಫರ್ಟ್ ಅಂತ ಊಬರಲ್ಲಿ. ಅಲ್ಲಿವರೆಗೂ ಪೇಷನ್ಸ್ ಇರಲ್ಲ. ಕಸ್ಟಮರ್ ಏನು ಮಾಡ್ತಾರೆ, ಗೋ ಸೆಡಾನ್ ಪ್ರೈಮು ಇಷ್ಟರಲ್ಲೇ ಬುಕ್ ಮಾಡ್ಕೊತಾರೆ. ಊಬರ್ ಕಂಫರ್ಟ್ ಅಷ್ಟಾಗಿ ಬುಕ್ ಆಗಲ್ಲ.
ಇಲ್ಲಿ ಯಲಹಂಕದೊಳಗಡೆ ಒಂದು ಡ್ಯೂಟಿ ಬಂದಿದ್ವಿ. ಎಷ್ಟು ಕಿಲೋಮೀಟ್ರ್ ಅಂದರೆ ಆಲ್ರೆಡಿ 10 ಕಿಲೋಮೀಟ್ರ್ ಹೊರಗಡೆ ಬಂದರೂ ಒಂದೇ ಒಂದು ಡ್ಯೂಟಿ ಇಲ್ಲ. ಈ ಸೈಡ್ ಒಂದು ಕಾಲೇಜ್ ಇದೆ ಗೈಸ್, ಅಲ್ಲಿ ಯಾರು ಹೋಗ್ಲೇಬೇಡಿ ಹೇಳ್ತೀನಲ್ಲ. ಬೆಳಗ್ಗೆ ಟೈಮ್ ಮಾತ್ರ ಯಾರು ಹೋಗ್ಲೇಬೇಡಿ. ಬರೀ ಡ್ರಾಪ್ ಇರುತ್ತೆ ಅಷ್ಟೇ, ಪಿಕಪ್ ಮಾತ್ರ ಇರಲ್ಲ ಆ ಕಡೆಯಿಂದ ಡ್ಯೂಟಿ. ಯಾವುದೇ ಕಾರಣಕ್ಕೂ ಹೋಗ್ಬೇಡಿ. ನೋಡಿ ಅಲ್ಲಿ ಮುಂದೆ ಹೋಗ್ತೈತಲ್ಲ ಶಿಫ್ಟು, ಪಾಪ ಅವರು ಅಲ್ಲಿಂದನೇ ಬರ್ತಾವ್ರೆ ಖಾಲಿ. ಆಲ್ಮೋಸ್ಟ್ ಒಂದು 20ರಿಂದ 30 ಕಾರ್ಗಳೆಲ್ಲ ಖಾಲಿ ಬರ್ತಾವೆ ಯಲಹಂಕದವರ್ಗ. ಯಲಹಂಕದಿಂದ ಕರೆಕ್ಟಾಗಿ ಒಂದು 10 ಕಿಲೋಮೀಟ್ರು 15 ಕಿಲೋಮೀಟ್ರ್ ಒಳಗಡೆ ಇದೆ ಗೈಸ್. ಸೊ ಅಲ್ಲಿ ಯಾವುದೇ ಕಾರಣಕ್ಕೂ ಯಾರು ಹೋಗ್ಬೇಡಿ ಹೇಳ್ತೀನಲ್ಲ. ದೊಡ್ಡಬಳ್ಳಾಪುರ ರೋಡ್ ಸೈಡು ಡ್ಯೂಟಿಗಳೇ ಇಲ್ಲ ಅಲ್ಲಿ. ನಾನು ಲಾಸ್ಟ್ ಡ್ಯೂಟಿ ಡ್ರಾಪ್ ಆಗಿರೋದು ನೈಟ್ 9 ಗಂಟೆ ಡ್ರಾಪ್ ಆಗೈತೆ. 10 ಗಂಟೆ ಆದರೂ ಒಂದೇ ಒಂದು ಡ್ಯೂಟಿ ಇಲ್ಲ. ಇಷ್ಟೊಂದು ದೂರ ಖಾಲಿ ಬಂದಿದ್ದೀವಿ ಆಲ್ರೆಡಿ, ಒಂದು 10 ಕಿಲೋಮೀಟ್ರ್ ಹತ್ತತ್ರ ಖಾಲಿ ಬಂದಿದ್ದೀವಿ, ಇನ್ನೂ ಒಂದೇ ಒಂದು ಡ್ಯೂಟಿ ಬಂದಿಲ್ಲ ಗೈಸ್.
കുഴപ്പമില്ല, ഇനി കേറിക്കോളും, പ്രശ്നമില്ല.
ಮತ್ತೆ ಕೋರಮಂಗಲದಿಂದ ಒಂದು ಡ್ಯೂಟಿ ಬಂತು ಗೈಸ್, 1 ಅವರ್ 10 ನಿಮಿಷ.
ഇതുവരെ ഒന്നും എടുത്തിട്ടില്ലല്ലോ അങ്ങനെ.
ಆಲ್ರೆಡಿ 30 ನಿಮಿಷ ಬಂದಿದ್ದೀನಿ, ಅದು ವೀಡಿಯೋ ಕವರ್ ಮಾಡಿಲ್ಲ ಅಷ್ಟೇ. ನೋಡಿ ಚಿಕ್ಕಣ್ಣ ಕಾಮಿಡಿ ಗಿಮಿಡಿ ನೋಡ್ಕೊಂಡು ಆರಾಮಾಗಿ ಹೋಗ್ತಾ ಇದ್ದೀವಿ.
മോനെവിടെയപ്പാ കൂടെ ഉണ്ടോ?
ಸೊ ಹೆವಿ ಟ್ರಾಫಿಕ್ ಅಂದರೆ ಹೊಸಿ ಟ್ರಾಫಿಕ್ ಇಲ್ಲ.
അവിടെ തന്നെയാണ്. ആ ആ ആ ആ ആ
ಸೊ ಗೈಸ್ ಕೋರಮಂಗಲದಿಂದ ಒಂದು ಡ್ಯೂಟಿ ಬಂದೈತೆ ಈಗ ಏರ್ಪೋರ್ಟಿಗೆ ಅಂದ್ಬಿಟ್ಟು ಎತ್ಕೊಂಡೆ. 1 ಅವರ್ 40 ನಿಮಿಷ, ಆಲ್ರೆಡಿ 20-30 ನಿಮಿಷ ಬಂದಿದ್ದೀನಿ, ಇನ್ನು 1 ಅವರ್ 10 ನಿಮಿಷ ತೋರಿಸ್ತೈತೆ.
ജലദോഷാണ്. അത് ഇന്നലെ വന്ന വഴിക്കൊക്കെ കിട്ടി.
ಹೆವಿ ಟ್ರಾಫಿಕ್ ಐತೆ ಮಾತ್ರ ಸಿಟಿ ಒಳಗಡೆ, ಏನು ಮಾಡೋಕ್ಕಾಗಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಹಂಗೆ ಚಿಕ್ಕಣ್ಣಿಂದ ಕಾಮಿಡಿ ನೋಡ್ಕೊಂಡು ಅಲ್ಲಿಂದ ಕಸ್ಟಮರ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ.
ആ, ഇല്ല, ഞങ്ങള് ബസ്സിനാ വന്നേ ഇന്നലെ. ആ, ബാംഗ്ലൂർക്കാ വന്നത്. അവളുടെ കൂടെയുള്ള പിള്ളേരൊക്കെ ഉണ്ടായിരുന്നു. നാളെ അവൾക്ക് ഇവിടെ ക്രൈസ്റ്റിലൊരു പേപ്പർ സബ്മിഷൻ ഉണ്ട്.
ಒಂದೇ ಒಂಚೂರು ಗಾಡಿ ಅಳ್ಳಾಡ್ತಿಲ್ಲ, ಅಷ್ಟೊಂಥರ ಸ್ಟ್ರಕ್ ಆಗೈತೆ ಫುಲ್ಲು ಟ್ರಾಫಿಕ್ಕು.
അത് കഴിഞ്ഞിട്ട് റിട്ടേൺ വൈകിട്ടത്തെ ബസ് രാത്രി.
ಸೊ ಗೈಸ್ 7 ಗಂಟೆಲಿ ತಗೊಂಡಿರೋ ಡ್ಯೂಟಿ ಈಗ ನೋಡಿ 9 ಗಂಟೆ ಆಗೈತೆ, ಇವಾಗ ಡ್ರಾಪ್ ಆಗೈತೆ. ಸೊ ಇವಾಗ ಬೇಗೂರು ಸೈಡ್ ಹೋಗ್ತಾ ಇದ್ದೀನಿ, ಯಾಕೆಂದರೆ ಸ್ನಾನ ಮಾಡಬೇಕು. ಸೊ ಹಂಗಾಗಿ ಬೇಗೂರು ಹತ್ರ ಹೋಗಿ ಸ್ನಾನ ಮಾಡ್ಕೊಂಡು ಸಿಟಿ ಒಳಗಡೆ ಹೋಗ್ಬಿಡ್ಬೇಕು ಗೈಸ್. ನಾನು ಇಲ್ಲಿ ಇರಲ್ಲ ಏರ್ಪೋರ್ಟಲ್ಲಿ. ಸೊ ಎತ್ಕೊಂಡು ಡೈರೆಕ್ಟಾಗಿ ಸಿಟಿ ಒಳಗಡೆ ಹೋಗ್ಬಿಡೋಣ, ನೋಡೋಣ ಎಲ್ಲಿಗೆ ಬೀಳುತ್ತೆ ಅಂತ ಅಪ್ಡೇಟ್ ಮಾಡ್ತೀನಿ. ಸೊ ಬನ್ನಿ ಬೇಗ ಬೇಗ ಹೋಗಿ ಫ್ರೆಶ್ ಅಪ್ ಆಗಿ ಸ್ವಲ್ಪ ಕಾರೆಲ್ಲಾನು ವಾಶ್ ಮಾಡ್ಕೊಂಡು ಸೊ ಅಲ್ಲಿಂದ ಹೊರಟ್ಬಿಡೋಣ. ನೋಡಿ ನೈಟ್ ಟೈಮ್ ಏರ್ಪೋರ್ಟ್ ಯಾವ ಥರ ಕಾಣಿಸುತ್ತೆ ಅಂತ ಗೊತ್ತಿರಲ್ಲ. ಸೊ ಹೊಸ ಡ್ರೈವರ್ಗಳಿಗೆ ಯಾರಿಗೂ ಗೊತ್ತಿರಲ್ಲ ಆಲ್ಮೋಸ್ಟು. ಸೊ ಅಂಥವ್ರಿಗೆಲ್ಲ ಮಿನರ್ವಾ ಬೆಟರ್ ಅಂತ ನನ್ನ ಪ್ರಕಾರ ಅನ್ಕೊಂತೀನಿ. ಯಾಕೆಂದರೆ 100 ರುಪೀಸ್ ಪೇ ಮಾಡಿದ್ರೆ ಸ್ವಲ್ಪ ರೆಸ್ಟ್ ಸಿಗುತ್ತೆ, ಅದಾದಮೇಲೆ ಕಾರ್ನು ವಾಶ್ ಮಾಡ್ಕೊಳ್ಬೋದು, ಮತ್ತು ಫ್ರೆಶ್ ಅಪ್ಪು ಆಗ್ಬೋದು, ಆರಾಮಾಗಿ ಒಂದು 2-3 ಅವರ್ ರೆಸ್ಟ್ ಮಾಡ್ಬೋದು. ಮಿನರ್ವಾ ಎಲ್ಲಿ ಬರುತ್ತೆ ಅಂದರೆ ಬೇಗೂರು ಹತ್ರ. ಸೊ ಅದನ್ನು ತೋರಿಸ್ತೀನಿ ಬನ್ನಿ ಎಲ್ಲಿದೆ ಅಂತ. ಇಲ್ಲಿಂದಾನೇ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈಗ ಲೆಫ್ಟು, ಈಗ ಸಿಗ್ನಲ್ ಇದೆ ಅಲ್ವಾ, ಲೆಫ್ಟ್ ಹೋದರೆ ವೈಟ್ ಫೀಲ್ಡು, ರೈಟ್ ಹೋದರೆ ಚಿಕ್ಕಜಾಲ ಸೈಡ್ ಹೋಗುತ್ತೆ, ಯಲಹಂಕ ಚಿಕ್ಕಜಾಲ. ಇಲ್ಲಿ ಲೆಫ್ಟ್ ಸೈಡ್ ಕಾಣ್ತೈತಿ ನೋಡಿ ಮಿನರ್ವಾ ಅಂತ ಬೋರ್ಡ್ ಇಲ್ಲೇ ಹಾಕಿದ್ದಾರೆ. 24x7 ಇರುತ್ತೆ ಗೈಸ್. ಎಷ್ಟು ಗಂಟೆಗಾದರೂ ಆರಾಮಾಗಿ ಬರ್ಬೋದು ನೀವು, ಆರಾಮಾಗಿ ಬಂದು ಫ್ರೆಶ್ ಅಪ್ ಆಗ್ಬಿಟ್ಟು ಹೋಗ್ಬೋದು. ನೋಡಿ ಇಲ್ಲಿ ಒಳಗಡೆ ಹೋಗ್ತಿದ್ದಂಗೆ ಟೋಕನ್ ಕೊಡ್ತಾರೆ, ಇವಾಗೇನು ದುಡ್ಡು ಕಲೆಕ್ಟ್ ಮಾಡಲ್ಲ. ಸೊ ನೀವು ಹೊರಗಡೆ ಹೋಗ್ಬೇಕಾದ್ರೆ ಎಷ್ಟು ಅವರ್ ಇದ್ದೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಮಾಡ್ತಾರೆ. ಮಿನಿಮಮ್ ನೀವು 2 ಅವರ್ ಒಳಗಡೆ ಇದ್ದರೆ, 2-3 ಅವರ್ ಒಳಗಡೆ ಇದ್ದರೆ 100 ರೂಪಾಯಿ ಕಟ್ಟಬೇಕಾಗತ್ತೆ. ಸೊ ಇವಾಗ ನೋಡಿ ಟೋಕನ್ ಕೊಡ್ತಾರೆ ಇಲ್ಲಿ.
ಆರಾಮಾಗಿ ಕಾರ್ ವಾಶ್ ಮಾಡ್ಕೊಂಡು ಈಗ ಫ್ರೆಶ್ ಅಪ್ ಆಗಿ ಇಲ್ಲಿ ನೋಡಿ ಮಲ್ಕೊಳಕ್ ಬೆಡ್ಡು ಈ ಸೈಡು ನೋಡಿ, ಈ ಥರ ಟೋಕನ್ ಕೊಡ್ತಾರೆ. ಸೊ ಗೈಸ್ ನೋಡಿ ಯಾವ ರೇಂಜಿಗೆ ಡ್ಯೂಟಿ ಕೊಟ್ಟಿದ್ದಾರೆ ಅಂದರೆ, ಟೈಮ್ ಇವಾಗ 12 ಗಂಟೆ 10 ನಿಮಿಷ ಆಗೈತೆ. ಹತ್ತತ್ರ ಆಲ್ರೆಡಿ 3-4 ಅವರ್ ಕಾಯ್ದಾಯ್ತು ಗೈಸ್. ಎಷ್ಟು ಗಂಟೆಗೆ ಬಂದಿರೋದು ಗೊತ್ತಾ ನಾನು? ನೋಡಿ, 7 ಗಂಟೆ ತಗೊಂಡಿರೋ ಡ್ಯೂಟಿ ಇದು. ಇಲ್ಲಿಗೆ ಬಂದು ಡ್ರಾಪ್ ಆದಾಗ 9 ಗಂಟೆ, 10 ಗಂಟೆ, 11, 12, ಹತ್ತತ್ರ 1 ಗಂಟೆ 4 ಅವರ್ ಏರ್ಪೋರ್ಟಲ್ಲಿ ವೆಯ್ಟ್ ಮಾಡಿದ್ದೀನಿ ನಾನು ಇವಾಗ. ನೋಡಿ ಈ ಥರ ಆಗೈತೆ ಇವತ್ತಿನ ಕತೆ. ಸೊ ತಗೊಂಡೋಗಿ ಡ್ರಾಪ್ ಮಾಡಿಬಿಡ್ಬೇಕು, ಮತ್ತೆ ಬೆಳಗ್ಗೆ ಟೈಮು ಮೂಮೆಂಟ್ ಇರಲ್ಲ ಅಂದ್ಬಿಟ್ಟು ನಾನು ಇವಾಗ ವೆಯ್ಟ್ ಮಾಡ್ಕೊಂಡು ಕೂತ್ಕೊಂಡೆ. ನಿದ್ದೆ ಮಾತ್ರ ಹೆವಿ ಬರ್ತೈತೆ. ನೋಡ್ರಪ್ಪ ನೋಡ್ರಿ, ರಾತ್ರಿ 1 ಗಂಟೆ 7 ನಿಮಿಷ ಆಗೈತೆ. ಒಂದು ಕಾರ್ ಅಳ್ಳಾಡ್ತಾ ಇಲ್ಲ ಅವಾಗ್ಲಿಂದ ಇಲ್ಲಿ ಟರ್ಮಿನಲ್ 2 ಅಲ್ಲಿ. ಒಟ್ಟು ದರಿದ್ರ ಅಂದರೆ ಇದ್ರಷ್ಟು ದರಿದ್ರ ಯಾವುದಿಲ್ಲ ಟರ್ಮಿನಲ್ 2 ಅಲ್ಲಿ ಪಿಕಪ್ ಮಾಡೋದು. ಗಾಡಿಗಳೇ ಅಳ್ಳಾಡ್ತಾ ಇಲ್ಲ. ಇನ್ನು 2 ಅವರ್ ಹೋದರೆ 3 ಗಂಟೆ ಆಗುತ್ತೆ. ನಾನು ಒಂದು ದಿನ ಆಯಿತು ಗೈಸ್ ಮಲ್ಕೊಂಡು, 24 ಅವರ್ಸ್ ಆಯಿತು, ಕಣ್ಣು ಮುಚ್ಚಿಲ್ಲ ಇನ್ನು. ನೋಡಿ 1 ಗಂಟೆ, ನಿನ್ನೆ 3 ಗಂಟೆಗೆ ಎದ್ದಿರೋದು ನಾನು ಬೆಳಗಿನ ಜಾವ. ಇನ್ನು 2 ಅವರ್ ಹೋದರೆ 3 ಗಂಟೆ, 24 ಅವರ್ಸ್ ಕಣ್ಣು ಮುಚ್ಚಿಲ್ಲ ನಾನು. ಬೆಳಗ್ಗೆನೇ ಏರ್ಪೋರ್ಟಿಗೆ ಬಂದು ಇವತ್ತಿನ ಡ್ಯೂಟಿ ಎಲ್ಲ ಹಾಳಾಗಿ ಹೋಗೈತೆ. ಏನು ಮಾಡ್ತೀರಾ ನೋಡಿ. ಮತ್ತು ಆ ಯಲಹಂಕ ಸೈಡ್ ಹೋದೆ, ಆ ಯಲಹಂಕದಲ್ಲಿ ಡ್ಯೂಟಿ ಇದ್ದರೆ ಅಲ್ಲೋ ಸ್ವಲ್ಪ ಹೊತ್ತು ಕುತ್ಕೊಂಡೆ. ಮಿನಿಮಮ್ ಇವತ್ತು ಒಂದು 7ರಿಂದ 8 ಅವರ್ ಆಲ್ಮೋಸ್ಟ್ ವೇಸ್ಟ್ ಆಗ್ಬಿಟ್ಟೈತೆ ಇವತ್ತು ಡ್ಯೂಟಿ ಮಾಡ್ದಾನೆ. ಜೀವನದಲ್ಲಿ ಏರ್ಪೋರ್ಟಿಗೆ ಬರಲ್ಲ ಇನ್ನು. ಬಂದರೂ ರಿಸರ್ವೇಷನ್ ಬಂದರು ಇಲ್ಲಿ ಡ್ರಾಪ್ ಮಾಡ್ಬಿಡ್ಬೇಕಾದ್ರೆ ಖಾಲಿ ಹೋಗ್ಬಿಡೋಣ, ಯಾವುದೇ ಕಾರಣಕ್ಕೂ ಪಿಕಪ್ ಮಾತ್ರ ಮಾಡೋಕ್ಕೆ ಹೋಗಲ್ಲ ಗೈಸ್. ನೋಡೋಣ ಇನ್ನೆಷ್ಟೊತ್ತಾಗುತ್ತೆ ಅಂತ. ತಲೆ ನೋವ್ತೈತೆ ಫುಲ್ಲು, ನಿದ್ದೆ ಮಾಡಿಲ್ಲ. ನೋಡೋಣ ಎಷ್ಟೊತ್ತಿಗೆ ಕೊಡ್ತಾರೆ ಅಂತ. ಇನ್ನೇ 2 ಅವರ್ ಬೇಕು ಮಿನಿಮಮ್ಮು. ಈಗ 1 ಗಂಟೆಗೆ ಒಂದು 6 ಫ್ಲೈಟ್ ಇದ್ದಾವೆ. ಸೊ ಅದು ಬಿಟ್ಟರೆ 2 ಗಂಟೆಗೂ ಕಡಿಮೆ ಇನ್ನು. 2 ಗಂಟೆ 3 ಗಂಟೆ ದಾಟ್ತು ಅಂದರೆ ಫ್ಲೈಟೇ ಇಲ್ಲ. ನಾಳೆನೇ ಹೋಗ್ಬೇಕು ಇಲ್ಲಿಂದ ಅಷ್ಟೇ. ಆಮೇಲೆ ನೋಡಪ್ಪ 2 ಗಂಟೆ ಆಲ್ರೆಡಿ ಕರೆಕ್ಟಾಗಿ ನೋಡಿ 1 ಅವರ್ 57 ನಿಮಿಷ ಆಗೈತೆ. ಇವತ್ತಾಗಿರೋ ಕತ್ತೆಗೆ ಜೀವನದಲ್ಲಿ ಏರ್ಪೋರ್ಟಿಗೆ ಬರಬಾರ್ದು ಅಂತ ಫಿಕ್ಸ್ ಆಗ್ಬಿಟ್ಟಿದ್ದೀನಿ. ಸೊ ನೋಡಿ ಬೆಳಗ್ಗೆ ಒಂದು 850 ರೂಪಾಯಿದು ಎತ್ಕೊಂಡಿದ್ದೆ, ಅದನ್ನು ಕ್ಯಾನ್ಸಲ್ ಮಾಡ್ಬಿಡ್ತೀನಿ. ಸವಾಸನೆ ಬೇಡ ಏರ್ಪೋರ್ಟು, ನಿಮ್ಮ ಮುಂದೆಲ್ಲ ಕ್ಯಾನ್ಸಲ್ ಮಾಡ್ತೀನಿ ನೋಡಿ.
ಎಲ್ಲಿ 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 ಎಲ್ಲಿ? ನೋಡಿ ಇಲ್ಲಿ 812 ರೂಪಾಯಿ ವೈಟ್ ಫೀಲ್ಡ್ನಿಂದ ಎತ್ಕೊಂಡಿದ್ದೆ. ಸವಾಸನೆ ಬೇಡ. ನೋಡಿ, ಒಂದು ದಿನ 24 ಅವರ್ಸ್ ಆಗೋಯ್ತು ಗೈಸ್ ನಾನು ಮಲ್ಕೊಂಡು ಕಣ್ಣು ಮುಚ್ಕೊಂಡು. ತಲೆ ಬೇರೆ ಎವ್ವಿ ನೋವ್ತೈತೆ. ಸ್ನಾನ ಮಾಡೋದು ಇರಲಿಲ್ಲ ಅಂದ್ರೆ ದೇವರನ್ನ ಏರ್ಪೋರ್ಟಿಗೆ ಬರ್ತಿರ್ಲಿಲ್ಲ ಗೈಸ್ ನಿಜವಾಗ್ಲು. ಒಳಗಡೆ ಬಂದು ಸಿಗಾಕೊಂಡು ಈ ಕಡೆ ಹೊರಗಡೆ ಹೋಗೋಕ್ಕಾಗ್ತಾಯಿಲ್ಲ, ಒಳಗಡೆ ನಿಂತ್ಕೊಳಕ್ಕಾಗ್ತಾಯಿಲ್ಲ, ಮಲ್ಕೊಳಕ್ಕಾಗ್ತಾಯಿಲ್ಲ. ಈ ಕಡೆ ನಿದ್ದೆ ಮಾಡ್ದಂಗಲ್ಲ, ಡ್ಯೂಟಿ ಮಾಡ್ದಂಗಲ್ಲ, ಸುಮ್ಮನೆ ಕುತ್ಕೊಂಡು ಸಾಯ್ಬೇಕಾಗಿಲ್ಲ. ನೋಡಿ ಇಲ್ಲಿ ಟೈಮ್ ನೋಡಿ, ಇವಾಗ 3 ಗಂಟೆ 16 ನಿಮಿಷ ಆಗೈತೆ. ಸೊ ನೋಡಿ, ದೊಡ್ಡನೆ ಕುಂದಿಗೆ ಡ್ರಾಪ್ ಆಗಿದ್ದು 642 ರೂಪಾಯಿ ಕೊಟ್ಟಿದ್ದಾರೆ. ಸೊ ಟೋಟಲ್ ಅರ್ನಿಂಗ್ಸ್ ಬಂದು 4132. ಅದು ಕಡಿಮೆನೇ ಅನ್ಕೋತೀನಿ ನನ್ನ ಪ್ರಕಾರ. ಯಾಕೆ ಅಂದರೆ ಏರ್ಪೋರ್ಟ್ಗೆ ಹೋಗ್ಬಿಟ್ಟು ಹಾಳಾಗಿದ್ದು. ಡ್ಯೂಟಿ ಬೀಳ್ತೈತೆ ಬೆಳ್ಳಂದೂರು, ದೇವರ ಬಿಸಿನಲ್ಲಿ ಬೆಳ್ಳಂದೂರು ಏನು ಮಾಡಲಿ, ಎತ್ಕೊಂಡ್ರೆ ಯಾರು ಆಗಲ್ಲ ಗೈಸ್. ಮಲ್ಕೊಬಿಡೋಣ ಆರಾಮಾಗಿ. ಸೊ ಒಂದು 3 ಅವರ್ ನಿದ್ದೆ ಮಾಡೋಣ, 6 ಗಂಟೆವರೆಗೂ ಮಲ್ಕೊಬಿಡೋಣ ಅಂತ. 6 ಗಂಟೆಯಿಂದ ಡ್ಯೂಟಿ ಸ್ಟಾರ್ಟ್ ಮಾಡೋದ್ರಾಗುತ್ತೆ. ಸೊ ಎಲ್ಲರಿಗೂ ಬಾಯ್, ಗುಡ್ ನೈಟ್. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ.